ಗೈಸ್ ಬರೇ ಮಾಡ್ರಿ, ನಮ್ದೇನು ಲಾಗ್ ಮಾಡೋದಾಗತ್ತು ಏನೂ ಇಲ್ಲ, ಮತ್ತು ಬರೇ ಮಂಡ. ಈ ಕ್ಯಾಮ್ರಾ ಸೆಟ್ ಮಾಡ್ಕೊ, ಹಿಂಗೆ ಗಾಡಿ ಹಿಂಗೈತಿ, ಇದನ್ನ ತಿಕ್ಕು ಒರೆಸು, ಇದ ನಡ್ದೈತಿ ಮತ್ತೆ ನಮ್ದು.
ಆ ಮ್ಯಾಗಿಂತ್ರ ಯಾವ ಉಗುಳಾತನು.
ಉಗುಳಾನು
ಅವ್ರ ಮೇಲೆ ಹೊಟ್ಟೆ ಉರಿ,
ಉಗುಳ್ ಬ್ಯಾಡ್ರಿ ಬೈ, ಇಲ್ಲೇ ಕೂತ್ ಅಚ್ಚಿ ಗಿಚ್ಚಿ ಕಾಲು ಹಾಕಿ ಇದು ಮಾಡಿಬಿಡ್ರಿ
ಅವ್ರು ಬೆಳೀತಾ ಇದ್ದಾರೆ ಅಂತ ತಿಕ್ಕ ಉರಿ.
ಏ ಬೈ, ನಾನು ಮ್ಯಾಗ.
ಅದ ಮ್ಯಾಗಿನ ಅಂತ ಅದಾತ್ ಬಿಡ. ಈಗ ಹೆಂಗ ಒಂದ್ ರೌಂಡ್ ಹೋಗಿ ಬರ್ನು ಬೇಡ, ಗೊಬ್ಬರ ಹಾಕೊಂಡ ಲಾಗ್ ಮಣ್ಣು ಯೂಟ್ಯೂಬ್ ಕಂಟೆಂಟು ಪ್ರತಿಯೊಂದು ವಿಡಿಯೋದಾಗೂ ಹೇಳತ್ತನು, ಈಗೂ ಹೇಳ್ತೇನೆ ರೀ, ನಮ್ಮಂತ ನಸೀಬ್ ಗಾಂಡನು ಯಾರ್ದು ಇಲ್ಲ.
ಇಲ್ಲ ಇಲ್ಲ.
ಯಾಕೆ ಹೇಳು, ಈಗೆಲ್ಲ ಗೋಪುರ ಸೆಟ್ ಆಯ್ತು, ಕರೆಕ್ಟ್ ಆ್ಯಂಗಲ್ ಸೆಟ್ ಮಾಡ್ಕೋಬೇಕಂತ ಇಷ್ಟೊತ್ತನ ಗುದ್ದಾಡಿದ್ವಿ, ಎಲ್ಲ ಮಾಡಿದ್ವಿ, ಬಟ್ ಮಳೆ ಬರಾಕೈತಿ.
ಮಳಿನ ಬರಾಕೈತಿ.
ಹಿಂಗಾಗಿ ಇವತ್ತಿನ ಲಾಗ ಏನು ಮಣ್ಣು ಹೋಗೇ ಬಿಡ್ ನನ್ನ ಮಳೆ ಬಂದ್ರೆ ಬರ್ಲಿ,
ಏನ್ ಬೈ, ನೀ ಹೋಗೋಣ ಹೋಗುನು, ಒಟ್ಟ ಮ್ಯಾಗ ಹತ್ತನು, ಮ್ಯಾಗ ಹತ್ತನು.
ಒಂದು ವಿಡಿಯೋ ಮಾಡೇ ಬಿಡೋಣ್ರಿ, ಕೂತ್ರ ಕೆಲ್ಸ ಆಗಲ್ಲ. ಹಂಗೈತಿ ಮಾಮ?
ಹ್ಮ್. ಫೋನ್ ಕಿಸ್ಯಾಗ ಇಟ್ಕೊಂಡ್. ಹಾ, ಹೋಲೆ.
ಮಾಮ ಮಳೆ ಬರಾಕೈತು. ಆಹಾ ಅಪ್ಪ ಗಾಂಡು ನಸೀಬ್ ಮಳೆ ಬರಾಕೈತಿ ಗೈಸ್. ಏ ಲಾಯ್ ಲಾಯ್ ಇಂಥ ರೋಡ್ ಮ್ಯಾಗ ಹೊಡ್ಯಾಕಷ್ಟ ರೀ ಬ್ಯಾಸರ ಆಗೋದು ನಮಗ ಅಲ್ಲ. ಅದ್ರಾಗ ಈ ಜಿ ಟಿ ಕಾಲ್ ಮ್ಯಾಗ ಬಿಟ್ರೆ ಕಾಲ ಮುರಿತೈತಿ ಗೈಸ್. ಈ ಗಾಡಿ ಏನು ಸಾಮಾನ್ಯದ ಗಾಡಿ ಅಲ್ರಿ ಇದು, ಕಾಲ ಮುರಿತೈತಿ ರೀ ಯಾರ್ದಾರೆ. ಯಾವ ಕಡೆ ಹೋಗೋಣ? ಸ್ಟ್ರೇಟ್ ಹೋಗೋಣ ಗೈಸ್. ಎಲ್ಲ ಕಡೆ ಇಲ್ಲೊಂದು ಸ್ವಲ್ಪ ಭಕ್ತಾದಿಗಳು ಜಾಸ್ತಿ ಇರ್ತಾರೆ.
ಆ ಸೌಂಡ್ ಆ ಗೈಸ್ ಅಲ್ಲಿ ನೋಡ್ರಿ ಗೈಸ್, ಗುಡ್ದಾಗ ಅದಾರು. ಅಲ್ಲಿ ನಿಂತ ಪೈರಿಂಗ್ ಅತ್ತ
ಕೆಳಗ್ ಹಚ್ಚಿದವನೇ ಆತ್ನ.
ತಳಗ್ ಬಾ ಇಲ್ಲಿ, ಪೈರಿಂಗ್ ಒಣ್ಣು ಪೈರಿಂಗ್ ಕೊಡ್ತೀನಿ ಬಾ. ಟಾಟಾ ಹೋಗ್ಬಿಟ್ ಬಾ. ಅವ್ರದ್ದು ಭಾಳ ಆತ್ ಮಾಮ, ಒದರ್ಸೇ ಬಿಡ್ನತ್ತನ ಜೋರ್. ನೀವೇನಪ್ಪ ಎಣ್ಣಿ ದುಡ್ಡು ಇಲ್ವಲ್ಲಪ್ಪ, ಎಣ್ಣೆ ಹಾಕ್ಸಾಕ.
ನೀನ್ ನೋಡಿದ್ರೆ ಗೊತ್ತಾಗಲ್ವಾ?
ಗೈಸ್ ನನ್ನ ಕಡೆ ಡಾಮಿನರ್ ಇದ್ದಾಗ ನೀವು ನೋಡಿರ್ಬೋದು ರೀ, ಜಿ ಟಿದವ್ರು ಒಬ್ರು ಅಣ್ಣ ರೈಡ್ ಬರ್ತಿದ್ರು ನಮ್ಮ ಜೊತೆ. ಅವ್ರದ್ದು ಜಿ ಟಿ ನೋಡಿದ್ರಿ ನಾ ಫಸ್ಟ್. ಅಂದ್ರೆ ಏನ ಭಾಳ ಸಮೀಪಿಂದ ನೋಡಿದ ಗಾಡಿ ಅದ. ಮತ್ತು ಅದ ಅವಾಗ ಗಾಡಿ ಟಚ್ ಮಾಡಿದ್ದಾಗಿರ್ಬೋದು ಎಲ್ಲ ಅವಾಗ ರೀ ಗೈಸ್. ಅವಾಗ ಅನ್ಸಿತ್ರಿ ಗೈಸ್ ಒಂದ್ಸಲ ಜಿ ಟಿ ಇಡ್ಬೇಕು ಅನ್ನೋದು ಅನ್ಸಿತ್ತ. ಅದ್ರ ಸಂಬಂಧ ಏನೈತಿ ಡಾಮಿನರ್ ಆಯ್ತಾ, ಡಾಮಿನರ್ ಆಗಂತಲೇ ವಿಸ್ಟ್ರಾಮ್ ತೊಗೊಂಡ್ರಿ. ವಿಸ್ಟ್ರಾಮ್ ಮಾರಕ್ಕೆ ಒಂದು ರೀಸನ್ ಏನಂದ್ರೆ ನನಗೆ ಅಷ್ಟು ಪವರ್ ಅನಿಸ್ಲಿಲ್ಲ ರೀ ಗೈಸ್. ಆತು ಹೊಕ್ಕಿತ್ತು ಅದು ಒಂದು ಒಂದು ನಲ್ವತ್ತರ ತನಕ ಹೊಕ್ಕಿತ್ತು ರೀ ಟಾಪ್ ಸ್ಪೀಡ. ಬಟ್ ಈ ಗಾಡಿ ಹಂಗೆ ಪವರ್ ಆಗಂಗಿಲ್ಲ ರೀ ಗಾಡಿ.
ಗೊತ್ತಾತನ?
ಗೊತ್ತಾಗಲಿಲ್ಲ ಇಲ್ಲ.
ಹಾಂ, ಪ್ರಸಾದ್ ಗೊತ್ತಾ?
ಪ್ರಸಾದ್ ಶೆ ಜನ್ವಾಡ ಅಣ್ಣ.
ಜನವಾಡ ತೇರದಾಳ
ಹಾಂ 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 ಅಣ್ಣ ಗೊತ್ತಲ್ಲ ಅಣ್ಣ.
ಅವ್ರ ಅಣ್ಣ.
ಹೌದಾ ಆರಾಮಣ್ಣ? ಹೆಂಗ ಸುಮ್ಮ ಒಂದು ಶೂಟ್ ಇತ್ತನ ಬಂದಿದ್ವಿ.
ಹಿಂಗ ನಿಂದ ಅಲ್ಲ ಇದು?
ಹಾಂ ಹಾಂ ನಂದಣ್ಣ.
ಹಾಂ, ಅದ ಆತನ. ಎಟ್ರ ವಿಡಿಯೋ ಮಾಡ್ತೇವೆ ಒಲಿ ಅದ್ರ ಗಾಡಿದು.
ಮಾಡಕ್ ಕೆಲಸ ಬೇರೆ ಇಲ್ಲ ನೋಡು.
ಇದು ರಾಯಲ್ ಎನ್ಫೀಲ್ಡ, ಇದು ರಾಯಲ್ ಎನ್ಫೀಲ್ಡ. ಇಂಡಿಯಾದಾಗ ಹೆಂಗೈತ್ರಿ ರಾಯಲ್ ಎನ್ಫೀಲ್ಡ್ ಅಂದ್ರೆ ಬ್ರ್ಯಾಂಡ್ ಆಗಿಬಿಟ್ಟೈತಿ.
ಬ್ರ್ಯಾಂಡ್ ಅಂದ್ರೆ ಬ್ರ್ಯಾಂಡ್.
ಆದ್ರೆ ಏನು ಮಾಡೋದು ಕೆಬ್ಬಣ.
ಏನ್ರಿ ಅದು ಮಾತಾಡೋದು?
ಈ ಗಾಡಿಗೆ ಏನೈತಿ ಕಂಪ್ನಿಯಿಂದ ಡಬಲ್ ಸ್ಟ್ಯಾಂಡ್ ಬರಲ್ರಿ, ಇವ್ರು ಎಕ್ಸ್ಟ್ರಾ ಹಾಕ್ಸ್ಯಾರ ಇದನ್ನು. ನಾ ತೊಗೊಂಬಂದಾಗನ ಡಬಲ್ ಸ್ಟ್ಯಾಂಡ್ ಎಲ್ಲ ಫಿಟ್ ಆಗಿತ್ತಿದೆ ಆಲ್ರೆಡಿ. ಎಷ್ಟು ನೋಡ್ತಾರೆ ನೋಡ್ರಿ ಹಿಂಗೈತಿ ಈ ಗಾಡಿ ಅಂದ್ರೆ. ಅದಕ್ಕೂ ಇಂತಿಂಥ ಗಾಡಿ ಅದಕ್ಕೆ ಕೊಡ್ತಾರೆ ಗೊತ್ತೇನು ಬೈಕರ್ಸ್, ಪಬ್ಲಿಕ್ ರಿಯಾಕ್ಷನ್ಸು.
ಎಲ್ಲ
ಗಾಡಿ ನೋಡಕತ್ತ ಹೇಳಿ ಬಂದು
ಒಬ್ಬ ಅಣ್ಣ ಅಲ್ಲಿ ಕೂತವ್ರು ಎನ್ಫೀಲ್ಡ್ ತೊಗೊಂಬಂದಿದ್ರಿ ಅವನು ನೋಡಾಕ ಗಾಡಿ.
ಹಾಂ ಹಂಗಿರ್ತೈತೆ ರೀ ಗೈಸ್ ಗಾಡಿ ನೋಡೋದು ಅಂದ್ರೆ ಕ್ರೇಜನ ಹಂಗಿರ್ತೈತಿ ಗಾಡಿದ. ಏನಾತ್ರಿ ಅಂಕಲ್ ರೀ?
ಏನಿಲ್ಲಪ್ಪ,
ಹಾಂ ರೀ ಗಾಡಿ ನೋಡತ್ತೀರಿ?
ಗಾಡಿ ನೋಡತ್ತೆ.
ಏನು ಮಾಡೋರಿ ಇದನ್ನು ತೊಗೊಂಡು ಕ್ಯಾಬ್ ಐತ್ರಿ ಇದು ಬರೇ.
ಇವರದ್ರ ಬಗ್ಗೆ ಎಲ್ಲ ಹೇಳಿದ್ರು.
ಇದ ಗಾಡಿ ಪಾಡ್ರಿ, ಅನ್ನ ಹಾಕೋ ಗಾಡಿ ಹೋರಿ.
ಪರ್ ಫುಲ್ ಐತಿ, ಪರ್ ಫುಲ್ ಐತಿ.
ಹಾಂ ರೀ ಪವರ್ಫುಲ್ ಐತ್ರಿ. ಏನು ಮಾಡೋರಿ ಮೈಲೇಜ್ ಇಲ್ರಿ, ಸುಮ್ರಿ ಹೊಡೆದಾಡೋದು ಮತ್ತೆ ಮನಿಗೆ ಹಚ್ಚೋದ್ರಿ.
ಮನೆಗೆ ಹಚ್ಚೋದದು.
ಸುಮ್ ಸುಮ್ ಕುಂದ ಯಮ ತಗೊಂಬಂದ ನಿನ್ನೆ ಯಮ ಎಚ್ ಡಿ.
ಎಸ್ ಡಿ ಐತೇನ್ರಿ ನಿಮ್ದು?
ಆಯ್ತಲ್ಲ.
ನಿಮ್ದ ಪಾರಲ್ಲ ಮತ್ತೆ.
ನಾನು ನಡ್ಸಂಗಿಲ್ಲಪ್ಪ, ಅದಕ್ಕೆ ಅಲಾಗ ರೋಡ್ ಅದಾವ.
ಕಾಲರ್ ಆಡೋದನ್ರಿ. ಓಹೋ ಹೋ,
ಯಮ ಐತಿ, ಆರ್ ಎಸ್ ಹಂಡ್ರೆಡ್ ಐತಿ, ಎಲ್ಲ ಐತಿ.
ಆರ್ ಎಕ್ಸ್ ಹಂಡ್ರೆಡ್ ಐತ್ರಿ. ಮತ್ತು ಇದನ್ನೇನು ಮಾಡೋರಿ, ಆರ್ ಎಕ್ಸ್ ಹಂಡ್ರೆಡ್ ಕಿಂಗ್ ರೀ ಇದ್ರ ಮುಂದೆ ರೀ. ಆರ್ ಎಕ್ಸ್ ಹಂಡ್ರೆಡ್ ಅಂದ್ರೆ ಬ್ರ್ಯಾಂಡ್ ರೀ ಅದು. ಅದಕ್ಕೆ ಪ ಇದನ್ನು ವಾಟ್ಸಪ್ ಮಾಡ್ಲೇನು ರೀ? ನಿಮ್ದ್ರಾಗ ತೆಗಿತೀನಿ ಕೊಡ್ರಿ, ಮತ್ತು ನಾ ಎಲ್ಲಿ ಇದು ಇದತ್ತೇನು ರೀ?
ಅಣ್ಣ
ಸರಿ, ಇದ್ರಾಗ ತೆಗಿತೀನಿ ರೀ, ಇದ್ರಾಗ ಬರೋದದ ರೀ.
ಸುಮ್ ಅವ್ನ ಶೌಗಿ ಮನುಷ್ಯ
ಏ ಶೋಕಿ ನಮ್ಮದು ಅದ ಇರಲ್ಲ, ಮತ್ತು ನಾವು ಶೋಕಿಗೆ ಇಡ್ತೀವಿ ರೀ, ಬಗೆ ಹರಿತ್ರಿ ಆಮ್ಯಾಗ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನಿನ್ನ.
ಏ
ಸುಮ್ ಅವ್ನ ಪ್ರೀತಿ. ಈಗ ನಿನ್ನೆ ಹುಡುಗ ನಮ್ಮ ಜ್ಯೂಸ್ ಅಂಗಡಿ ಐತಿ ತಮ್ಮೆ ದೇಶ ಸರ್ಕಲ್ದಾಗ, ಎಸ್ ಆರ್ ಕಲಾಬ.
ಎಲ್ಲೈತ್ರಿ ಜ್ಯೂಸ್ ಅಂಗಡಿ ಐತೇನು ರೀ ನಿಮ್ದು? ಗೈಸ್, ಇವ್ರದ ಜ್ಯೂಸ್ ಅಂಗಡಿ ಐತ್ರಿ, ಜಮಖಂಡಿ ದೇಸಾಯಿ ಸರ್ಕಲ್ದಾಗ ಐತಿ. ಯಾರ್ಯಾರೆಲ್ಲ ಹೋಗಿರಿ ಜ್ಯೂಸ್ ಕುಡ್ದು ಬರ್ರಿ ಇವ್ರ ಅಂಗಡ್ಯಾಗ. ಫೇಮಸ್ ಅನ್ರಿ ನಿಮ್ಮಲ್ಲಿ ಜ್ಯೂಸ್ ಅಂಗಡಿ?
ಹಾಂ
ಫೇಮಸ್ ರೀ. ನನಗೇನು ತಿಳಿವತ್ತು, ಕ್ಯಾಮ್ರಾ ಇಲ್ಲಿ ಬರುತ್ತೆ ನೋಡು.
ಕುಂತೀನಪ್ಪ.
ಹಾಂ ರೀ, ಕುಂಡ್ರಿಲ್ಲ ರೀ, ಕುಂಡ್ರಾಕ ಏನೈತೆ ರೀ? ಕ್ಯಾಮ್ರಾ ಇಲ್ರಿ ಅದ್ರೊಳಗೆ. ನಿಮ್ಮ ನಂಬರ್ ಹೇಳಕೈತ್ರ ರೀ, ನಿಮಗೆ ಬರ್ತಾವ್ರಿ. ನೀವು ಕುಂಡ್ರಿ ಹೇಳ್ತೇನೆ ರೀ, ಫೋಟೋ ತೆಗಿತೇನೆ ರೀ ನಿಮ್ದು ರೀ. ಸರಿ ತಡೀರಿ. ಏ ತೊಂದರೆ ಏನಿಲ್ಲ ರೀ ಅಂಕಲ್. ಮುಂದೆ ನೋಡ್ರಿ, ನೋಡ್ರಲ್ಲೇ ಚಲೋ ಬರ್ತೇನೆ,
ಹ್ಞೂ
ಚಲೋ ಬರ್ತೇನೆ ರೀ. ನಮ್ದು ಚಾನಲ್ ಐತ್ರಿ, ಯೂಟ್ಯೂಬ್ ಚಾನಲ್, ಅದ್ರೊಳಗೆ ಹಾಕಿರ್ತೀವಿ. ನಿಮ್ಮ ಅಂಗಡಿ ಅಡ್ರೆಸ್ ಅಟ್ ಹೇಳಿಬಿಡ್ರಿ.
Bombay juice centre.
Bombay juice centre. Thank you. <laughs> Royal Enfield ಅಂದ್ರೆ ಮತ್ತು G T six fifty ಅಂದ್ರೆ ಈ ಥರ ಕ್ರೇಜ್ ಇರ್ತೈತೆ ರೀ ಗೈಸ್. ನೀವು ಇಷ್ಟೆಲ್ಲ ದುಡ್ಡು ಕೊಟ್ಟು ಗಾಡಿ ತೊಗೊಂಡ್ರು ಡಬಲ್ ಸ್ಟ್ಯಾಂಡ್ ಬರೋದಿಲ್ಲ ರೀ. ಇವ್ರು ಹಾಕ್ಸ್ಯಾರ ಡಬಲ್ ಸ್ಟ್ಯಾಂಡ. ಇವೇನೈತಿ ಎಕ್ಸಾಸ್ಟ್ ಏನೈತಿ ರೆಡ್ ರೋಸ್ಟರ್ ಸೈಲೆನ್ಸರ್ ಬರ್ತಾವೆ ರೀ. ಏನೈತಿ ಇಂಜಿನ್ ಹಿಂಗೈತಿ, ಗಾಡಿ ಈ ಥರ ಐತಿ, ಬೆಸ್ಟ್ ಕಂಡೀಷನ್ ಒಳಗೆ ಗಾಡಿ ಐತ್ರಿ ಗೈಸ್. ಟೀಚರ್ ಮ್ಯಾಗ ಇಟ್ಟು ಭಯ ಇಲ್ಲ, ಟೀಚರ್ ಮ್ಯಾಗ ಭಯ ಭಕ್ತಿ ಇರ್ಬೇಕ್ರಿ, ಇಟ್ಟಲ್ಲ ಭಕ್ತಿ ಇಲ್ಲಿ ಹಂಗೆ ಭಯಾನ ಜಾಸ್ತಿ ಐತಿ ಅಲ್ಲ ಮಾಮ. ಅಮ್ಮ ಟೀಚರ್ ಹೆಸರೇನ? ಟೀಚರ್ ಹೆಸರು ಹೇಳ್ರೆ ಕಾಂಟ್ರವರ್ಸಿ ಆಗಿಬಿಡ್ತೈತಿ, ಅದ್ರ ಸಂಬಂಧ ಟೀಚರ್ ಹೆಸರು ಏನು ಬೇಡ. ಆದ್ರೂ ಟೀಚರ್ ಕೇಳ್ತಾರಲ್ಲ ಮಾಮ, ನೀನು ಏನಂತ ಕೇಳ್ತಾರ? ಬರೀ ವಿಡಿಯೋ ಮಾಡ್ಕೊತ ತಿರ್ಗಾಡ್ತೀನಿ ಅಂತಾರತ್ರಿ. ವಿಡಿಯೋ ನಾ ಮಾಡ್ತೇನೆ ರೀ, ಟೀಚರ್ ಯಾವ ಅಲ್ರಿ ಮಾಮ. ಇಲ್ಲ ಶೂಟ್ ಮಾಡ. ಇವ ನೋಡ್ರಿ ಮಕ ಕಾಣಿದ್ದಿಲ್ಲ ಇನ್ಕತನ.
ಸರಿ.
ತುವಾ ಶೂಟ್ ಮಾಡೋಣ ಅಂತಲೇ ಚಾಲು ಮಾಡೋ ಇದ್ದಾವ, ಕ್ಯಾಮ್ರಾ ಒಂದ್ ಕಡೆ ಹೊಳಿದ್ ನೋಡಿ ಎಲ್ಲ ಮಕ ಕಾಣಿದ್ದಿಲ್ಲ ಇನ್ಕತನ.
ಸರಿ.
B B C A fourth sem. Sir video ಅವ ಮಾಡಲ್ರಿ, ನಾ ಮಾಡ್ತೇನೆ ರೀ ವಿಡಿಯೋ. ಪಾಪ ಅವ್ಗೆ ಯಾಕೆ ಕಾಡ್ತೀರಿ, ಪಾಪ ಊಟ ಮಾಡುವಲ್ರಿ ಅವ್. ಕ್ಲಾಸ್ನಾಗ ಹೇಳ್ರಿ ನೀವರೇ ಬುದ್ಧಿ ಹೇಳ್ರಿ, ಅವ್ಗೆ ಊಟ ಗೀಟ ಮಾಡತ್ತೆ ಹೇಳ್ರಿ. ಹಂಗಾಗಿ ನೋಡ್ರಿ ಸಾರಿ.
ಅಲ್ಲ ಅನ್ನು ಅವ್ನಿಗೆ ಗೊತ್ತಿತ್ತು ಅವನಿಗೆ ಇವರು ಯಾವ ಮಟ್ಟಕ್ಕೆ ಬೇಕಾದ್ರೆ ಹೋಗ್ಬಿಡ್ತಾರೆ ಅಂತ.
ಎಲ್ಲ ಕಡೆ ಏನೈತಿ ಮಾಮ ಕ್ಯಾಬನ್ ಅದ ಜಿ ಟಿ. ಜಿ ಟಿ ಅಂದ್ರೆ ಏನ ಕ್ಯಾಬನ್ ಇಷ್ಟ ನೋಡ್ರಿ ಗೈಸ್. ಜಿ ಟಿ ಬಗ್ಗೆ ಹೇಳ್ಬೇಕಂದ್ರೆ ಗೈಸ್, ನನಗೆ ಈ ಗಾಡಿ ಒಳಗೆ ಮಾನಸಿಕ ಆಗೋದ ಒಂದ ತಿಂಗ್ರಿ. ಏನಪ್ಪಾ ಅಂದ್ರೆ ಎಲ್ಲ ದುಡ್ಡು ಕೊಟ್ಟು ಗಾಡಿ ತೊಗೊಂಡ್ರು ಏನೈತಿ ಈ ಏನೊಂದು ಗೈಸ್, ಈ ಗಾಡಿ ನಾ ಹೊಸದಲ್ರಿ ಗೈಸ್, ಸೆಕೆಂಡ್ ಹ್ಯಾಂಡ್ ನಾ ತೊಗೊಂಡಿದ್ದು ಗಾಡಿ. ಯಾಕಪ್ಪ ಅಂದ್ರೆ ನಾ ಮತ್ತೆ ಮಾರಾವದನಿ, ಅದ್ರ ಸಂಬಂಧ ನಾ ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೊಂಡನಿ. ಏನಿಲ್ಲ ರೀ, ಜಸ್ಟ್ ಈ ಗಾಡಿಯನ್ನು ಎಕ್ಸ್ಪೀರಿಯನ್ಸ್ ಮಾಡಿ ಮಜಾ ಮಾಡಿ ಕೊಟ್ಟು ಬಿಡವ್ರ ನಾ. ನೆಕ್ಸ್ಟ್ ಇನ್ನೇನೈತಿ, ಇವು ಯಾವ ಟ್ಯೂಬ್ಲೆಸ್ ಅಲ್ರಿ ಗೈಸ್. ಪಂಚರ್ ಗಿಂಚರ್ ಆತ್ರ ಇದ್ರಂತಹ ರೋದನೆ ಯಾರಿಗೂ ಬ್ಯಾಡ್ರಿ. ಆ ನಮೂನಿ ತ್ರಾಸ ಐತಿ ಈ ಗಾಡಿ ಒಳಗೆ, ಸಿಕ್ಕಾಪಟ್ಟೆ ತ್ರಾಸ ಐತಿ. ಇನ್ನೊಂದು ವಿಚಾರ ನಿಮಗೆ ಹೇಳಬೇಕ್ರಿ, ಏನಪ್ಪ ಅಂದ್ರೆ ಈ ಗಾಡಿ ಮೇಂಟೆನೆನ್ಸ್ ರೀ ಗೈಸ್. ಗಾಡಿ ಮೇಂಟೆನೆನ್ಸ್ ಸೀರಿಯಸ್ಲಿ ಹತ್ತು ನಾನು ಇಟ್ಟು ಗಾಡಿ ಇಟ್ಟೇನಲ್ರಿ, ಇಟ್ಟು ಗಾಡಿ ಒಳಗೆ ಇದ ಜಾಸ್ತಿ ಮೇಂಟೆನೆನ್ಸ್ ಐತ್ರಿ ಗಾಡಿ. ಡಾಮಿನರ್ ಬೆಸ್ಟ್ ಐತಿ, ವಿಸ್ಟ್ರಾಮ್ ಬೆಸ್ಟ್, ಎಫ್ ಜೆಡ್ ಗಿಬ್ಜೆಡ್ ಇವೆಲ್ಲ ಬೆಸ್ಟ್ ಅದಾವ ರೀ, ಮೇಂಟೆನೆನ್ಸ್ ಕಡಿಮೆ. ಬಟ್ ಈ ಗಾಡಿ ಏನೈತ್ರಿ, ಈ ಗಾಡಿ ಮೇಂಟೈನ್ ಮಾಡ್ಬೇಕಂದ್ರೆ ಹರ್ದು ಹನ್ನೆರಡು ಆಕೈತಿ, ಜೀವನ ಬರೀ ಬಾದಾಕತ್ರಿ. ಅಟ್ ಕ್ಯಾಟ್ ಮೇಂಟೆನೆನ್ಸ್ ಐತಿ. ನಿನಗೆ ಹೆಂಗೆ ಅನ್ಸತ್ತೆ ಮಮ್ಮ?
ಭಾಳ ಕೆಟ್ಟ ಐತೆ.
ನಾ ಅಂತೂ ಅದಕ್ಕೆ ನಾನು ನಾ ಅದಕ್ಕೆ ಸೆಕೆಂಡ್ ಹ್ಯಾಂಡ್ ತೊಗೊಂಡೇನಿ ರೀ. ಗಾಡಿ ತೊಗೋಕೆ ಕಾರಣನ ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದ ಕಾರಣನೇ ಏನಪ್ಪ ಅಂದ್ರೆ ಇವು ಸುಮ್ಮ ಮೇಂಟೆನೆನ್ಸ್ ಆಗಲ್ಲ ರೀ. ಯಾಕಪ್ಪ ಅಂದ್ರೆ ನಾನು ಅವ್ನು ಅಡ್ವೆಂಚರ್ ಅಲ್ಲಿ ಇಲ್ಲಿ ಗುಡ್ಡದಾಗ ಹೋಗೋ ಮನುಷ್ಯನ ಇದನ್ನ ತೊಗೊಂಡು ಎಲ್ಲಿ ಕೆಫೆ ರೇಸ್ ಮಾಡಲಿ. ಸೊ ಅದ್ರ ಸಲುವಾಗಿ ಏನೈತ್ರಿ, ಸ್ವಲ್ಪ ದಿನ ಇಟ್ಕೊಂಡು ಈ ಗಾಡಿಯನ್ನು ಕೂಡ ಮಾರ್ತೇನೆ ರೀ. ಇನ್ನು ಈ ಗಾಡಿ ಎದಕ್ಕೆ ತೊಗೋತಾರಂದ್ರೆ ಒಂದ ಮಾತಿನಾಗ ಹೇಳ್ತೀನಿ ಕೇಳ್ರಿ. ಎರಡು ಸಿಲಿಂಡ್ರ್ ಗಾಡಿ ರೀ, ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತೈತಿ. ರೆಡ್ ರೋಸ್ಟ್ರದು ಹಾಕಿರಿ ಏನೈತಿ ಮೈಲೇಜ್ ಹೋಕ್ಕೈತಿ, ಬಟ್ ಸೌಂಡ್ ಮಾತ್ರ ಹೆವಿ ಇರ್ತೈತಿ. ಅದ್ರ ಸಂಬಂಧನ ಈ ಗಾಡಿ ಜಾಸ್ತಿ ಜನ ತೊಗೋತಾರೆ ರೀ, ರಾಯಲ್ ಎನ್ಫೀಲ್ಡ್. ಏನು ತಿರ್ಗ್ಸಕ್ಕಾಗಲ್ಲ, ಇದೇನು ತಿರ್ಗಿಸ್ತಿ ಗೈಸ್? ಸೈಲೆನ್ಸರ್ ಸ್ವಲ್ಪ ಹೆಂಗೈತಿ ಗೈಸ್. ಇನ್ನು ಹೆಚ್ಚು ಮಾತಾಡೋದಿಲ್ಲ ರೀ, ಡೈರೆಕ್ಟ್ ನಾವೇನೈತಿ ನಮ್ಮ ರೂಮ್ ಕಡೆ ಹೋಗ್ತೀವಿ. ಗಾಡಿ ಒರಿಜಿನಲ್ ಸೌಂಡನ್ನು ಎಕ್ಸ್ಪೀರಿಯನ್ಸ್ ಮಾಡಿರಿ, ಗಾಡಿ ಬಗ್ಗೆ ಏನೈತಿ ಅನಿಸಿಕೆ ಹೇಳ್ರಿ.
ಆ ಪಟಾಕಿ.
ಹಿಂದೆ ಕೂತ ಹಿಂದೆ ಕುಂಡ್ರಾಕ ಬರಲ್ಲ ಗಾಡಿ, ನಾನಾ ಹಾರಾಕತ್ತೀನಿ ಹಿಂದೆ.
ಅದಕ್ಕೆ ಸಿಂಗಲ್ ಸೀಟ್ ಹಾಕೊಂಡು ಒಂದು ತೊಡೆ ದಿನ ಹಂಗತಿ ಸ್ವಲ್ಪ ಹೊಡೆದಾಡೋ ಸಂಬಂಧ.
ಹಾಕ್ಲ. ಹಲೋ, ಬಾ ಊರು.
ಗೈಸ್, ನಮ್ಮೂರಿನ ಹಿರಿಯ ನಾಗರಿಕರು ಹಾಗೂ ದಂಡ ಪಿಂಡಗಳು ಕೇರಿ ಅಡ್ವೊಕೇಟ್ ಅಂತೇಳಿ.
ಅದೇನ ಯಾವ ಗೊತ್ತಿಲ್ಲ, ಅದು ಈಗ ನೋಡಿದ್ ನಾನು.
ಹಾಂ, ಅಲ್ಲೋ ಅಡ್ವೊಕೇಟ್ ಲೋಗೋ ಹಾಕಿರಿ. ಹೆಲ್ಮೆಟ್ ಎಲ್ಲೈತಿ?
ಹೆಲ್ಮೆಟ್
ಹೆಲ್ಮೆಟ್ ಮಾಡ್ಸನ್ ತಗೋರಿ, ನಮ್ದೇ ಐತಿ, ಎಲ್ಲ ನಮ್ದೇ ಐತಿ.
ಮಾಡಿಸ್ತೀವಿ ರೀ ಗೈಸ್. ಸಿಸ್ಟಮ್ ಪಾಡ್ದಂಗೆ.
ನಾವು ವಕೀಲ ಇದೀವ್ರಿ, ನಾವು ವಕೀಲ ಇದೀವ್ರಿ.
ಹಾಂ, ನೀವು ವಕೀಲ್ ಅದ ರೀ, ಹೆಲ್ಮೆಟ್ ಎಲ್ಲೈತ್ರಿ ನಿಮ್ದು? ವಕೀಲ್ ಇದ್ರೆ ಏ ಟಚ್ ಆಕೈತು ನನ್ನ ಗಾಡಿಗೆ.
ಲೋಕಲ್ ಯಾರು ಹಾಕೊಂಡ್
ಇಲ್ಲ ಕಾಕ, ಇಲ್ಲ ಕಾಕ, ಏ ನಮ್ದಿಲ್ಲ.
ಏ ಏನಿದೆ ಗೈಸ್, ಇಲ್ಲಿ ನೋಡ್ರಿ ಇಲ್ಲಿ ಯಾರ್ದು ಗಾಡಿ ಹಿಂಗ ಏನು ಇದು?
ವಿಚಿತ್ರ ದೋಸ್ತಂದದ. ಹ್ಞೂ, ಅದು ಮುರಿದ ಮತ್ತೆ ಏನಾರ ಮಾಡಿದ.
ಅಣ್ಣ ನಮಸ್ಕಾರ ರೀ. ಈಗ ಬಂದೇನ್ರಿ ಕಾಲೇಜ್?
ರಾತ್ರಿ ಒಂದ್ ದಡ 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 ಮಾಡತ್ತಿದ್ವ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಎಲ್ಲಿ ಆ ವಿಡಿಯೋ ಮಾಡಾಕತ್ತ ನೀವು?
ಆ ಏ ವಿಡಿಯೋ ಮಾಡತದಿ.
ಫೋನ್ ಒಂದು
ಇದ್ದಾವ ನೋಡಿ.
ನಮಸ್ಕಾರ ರೀ. ದೋನೋ ಆಚೆ ನಮಸ್ಕಾರ. I am ಚಲೋ. ನಮಸ್ಕಾರ ಗುರು, ಆರಾಮ್ಲ?
ಅಲ್ಲ.
ಹ್ಞೂ ನೋಡ್ರಿ ಗೈಸ್, ಫೋನ್
ಚಾವಿ ರೂಮ್ದು, ರೂಮ್ ಚಾವಿ ಬ್ಯಾಗ್ ತೊಗೊಂಡು ಹೋಗ್ತೀವಿ.
ಲೋ ಲೋಮ್ ಚಾವಿ. ಹಾಂ,
ನೀವು ಏನು ದಾಡಿ ಅದು ಮಾಡಿಸ್ಕೋಬೇಡ ಅಂದಾರನ.
ಚಪ್ಪರ್ ಕಣ್ಣಂಗ್ ಕಾಣ್ತ್ಯಾ.
ಅದೊಂದು.
ಇದ್ರಾಗ ಏನು ಯಾ ಹತ್ತು ಹತ್ತು ಕಿಲೋ ಜೋಳ ಹಿಡಿತಾವು.
ಹಾಂ,
ಕಾಕ
ಬಡಿಯತ್ತಾರ ತಮ್ಮ,
ಯಾರ
ಪಡಾ ಪಡ ಬಡಿತಾರ ನಮ್ಮನ್ನ,
ನಮ್ಮ ಅಣ್ಣ ಒಬ್ರು ಅದಾರ್ರಿ ಪ್ರಜ್ವಲ್ ಅಂತ, ಅವ್ರ ಸಂಬಂಧ ಯಾರ್ರೀ ನಮ್ಮನ್ನ ಮುಟ್ಟಲ್ರಿ. ನಡ್ರಿ ಬರ್ರಿ.
ಪಡಾ ಪಡ ಬಡಿತಾರ ನಮ್ಮನ್ನ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.